ವಿದ್ಯಾರ್ಥಿಗಳ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಎಸ್ಎಫ್ಐ ರಾಷ್ಟ್ರಾದ್ಯಂತ ಹೋರಾಟ. ಗಂಗಾವತಿ ಶಿಕ್ಷಣ ಸಂಸ್ಥೆಗಳು ದುರ್ಬಲಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ದೇಶದಲ್ಲಿ ಕಳೆದ ಕೆಲವು ವಾರಗಳಿಂದ ನಡೆದ ಘಟನೆಗಳನ್ನು ಗಮನಿಸಿದಾಗ ಮತ್ತೊಮ್ಮೆ ರಾಷ್ಟ್ರೀಯ ಪರೀಕ್ಷಾ ಪ್ರಾಧಿಕಾರ ರಾಷ್ಟ್ರಮಟ್ಟದ ಪರೀಕ್ಷೆಗಳನ್ನು ನಡೆಸಲು ಅಸಮರ್ಥವಾಗಿದೆ ಎಂದು ಭಾರತ ವಿದ್ಯಾರ್ಥಿ ಫೆಡರೇಷನ್ ತಾಲೂಕು ಸಮಿತಿಯ ಅಧ್ಯಕ್ಷ ಜ್ಞಾನೇಶ್ ಕಡಗದ ಹೇಳಿದರು. ಅವರು ಗುರುವಾರದಂದು ತಾಲೂಕು ಪಂಚಾಯತ್ ಕಾರ್ಯಾಲಯದ ಮುಂದೆ ರಾಷ್ಟ್ರ ನಾನಾ ಭಾಗಗಳಲ್ಲಿ ವಿದ್ಯಾರ್ಥಿ ಹೋರಾಟದ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ಮುಖ್ಯವಾಗಿ ವಿದ್ಯಾರ್ಥಿಗಳ ಬೇಡಿಕೆಗಳಾದ ಎನ್ಟಿಎ ರದ್ದುಗೊಳಿಸಬೇಕು, ಕೇಂದ್ರದ ಶಿಕ್ಷಣ ಸಚಿವರು ರಾಜೀನಾಮೆ ನೀಡಬೇಕು, ನೆಟ್ ಹಾಗೂ ನೀಟ್ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಿಗೆ ಪರಿಹಾರವನ್ನು ಕಲ್ಪಿಸಬೇಕು, ಈ HD ಪರೀಕ್ಷೆಗೆ ನೆಟ್ ಪರೀಕ್ಷೆ ಕಡ್ಡಾಯವಾಗಿ ಉತ್ತೀರ್ಣವಾಗಿರಬೇಕು ಎನ್ನುವ ನಿಯಮವನ್ನು ರದ್ದುಪಡಿಸಬೇಕು, ಪರೀಕ್ಷೆಗಳನ್ನು ಕೇಂದ್ರೀಕರಣಗೊಳಿಸುವುದನ್ನು ನಿಲ್ಲಿಸಬೇಕು, ಆಯಾ ರಾಜ್ಯಗಳಿಗೆ ಸ್ವಾರ್ಥತೆಯನ್ನು ಕಲ್ಪಿಸಬೇಕು ಸೇರಿದಂತೆ ಸಾರ್ವತ್ರಿಕ ಶಿಕ್ಷಣ ವ್ಯವಸ್ಥೆಯನ್ನು ಬಲಪಡಿಸಿ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವ ಕಾರ್ಯವಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನೂರಾರು ವಿದ್ಯಾರ್ಥಿಗಳು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಿದರು. ಕಾರ್ಯದರ್ಶಿ ಶಿವಕುಮಾರ್, ಹನುಮೇಶ್, ರುದ್ರಗೌಡ, ಸಮೀರ್ ಸೇರಿದಂತೆ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಇವತ್ತು ದೊಡ್ಡ ಹಗರಣವಾಗಿ ಇಡೀ ಗುಜರಾತ್ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಡೆಲ್ಲಿ ಇಂಥ ರಾಜ್ಯಗಳಲ್ಲಿ ಸುಮಾರು ವಿದ್ಯಾರ್ಥಿಗಳು ಕೋಚಿಂಗ್ ಸೆಂಟರ್ಗಳ ಹಾವಳಿಯಿಂದ ಇವತ್ತು ಕೋಚಿಂಗ್ ಸೆಂಟರ್ ಹೆಸರು ಬರ್ಬೇಕಂತಂದು ಹೇಳಿ ಕೋಚಿಂಗ್ ಸೆಂಟರ್ ಏನು ಹಾವಳಿ ಏನು ಜಾಸ್ತಿ ಆಗ್ತಾ ಇದೆ, ಅದನ್ನು ನಾವು ಮತ್ತೊಂದಿಷ್ಟು ಜೊತೆ ಜಾಸ್ತಿ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮತ್ತು NTA ಸಂಸ್ಥೆ ಶಾಮೀಲಾಗಿ ಇವತ್ತು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಚೆಲ್ಲಾಟ ಆಡ್ತಾ ಇದ್ದಾರೆ. ಇವತ್ತು ಸುಮಾರು 1000ರಿಂದ 2000 ವಿದ್ಯಾರ್ಥಿಗಳು ಇವತ್ತು ಗ್ರೇಸ್ ಅಂಕ ಕೊಡುವ ಮೂಲಕ, ಸೇಮ್ ಅಂಕ ಕೊಡುವ ಮೂಲಕ ಸಹ ಪಾಸ್ ಮಾಡಿದ್ರು ಒಂದು ಕಡೆ. ಇನ್ನೊಂದು ಕಡೆ ಗುಜರಾತ್ ಸೆಂಟರ್ನಲ್ಲಿ 700ಕ್ಕೆ 700 ಮಾರ್ಕ್ಸ್ಗಳನ್ನು ಸಮಾನವಾಗಿರ್ತಕ್ಕಂಥ ಒಂದೇ ನೋಂದಣಿ ಸಂಖ್ಯೆ ಇರ್ತಕ್ಕಂಥ ಒಂದೇ ರೂಮ್ ಸೆಂಟ್ರಲ್ಲಿ ಏನು ಎಕ್ಸಾಮ್ ನಡ್ತಿತ್ತು ಆ ಸೆಂಟ್ರಲ್ಲಿ 700ರಿಂದ 700 ಅಂಕಗಳನ್ನ ಪಡೆದು ಇವತ್ತು ಎಲ್ಲರನ್ನೂ ಸಹ ಒಂದು 20-30 ಜನ ಪಾಸ್ ಮಾಡಿರ್ತಕ್ಕಂಥ ದುರಂತ ಸ್ಥಿತಿ ನಮ್ಮ ಭಾರತ ದೇಶದಲ್ಲಿ ನಡೆದಿದೆ. ಹಾಗಾಗಿ ಇವತ್ತು ಭಾರತ ಈ ದೇಶದ ಮಾನ್ಯ ಪ್ರಧಾನಿಯವರು ಇವತ್ತು ಮೌನವನ್ನು ಮುರಿಬೇಕಾಗಿದೆ. ಮಾನ್ಯ ಪ್ರಧಾನಿಯವರು ಮಾತೆತ್ತಿದ್ರೆ ಇವತ್ತು ಏನೋ ಮಾತೆತ್ತಿದ್ರು ಸಹ ವಿದ್ಯಾರ್ಥಿಗಳ ಪರವಾಗಿದ್ದೀವಿ, ದೇಶ ಬಚಾವ್ ಅಂತಕ್ಕಂಥ ಘೋಷಣೆಗಳನ್ನ ಇವತ್ತು ನರೇಂದ್ರ ಮೋದಿ ಅವರು ಕೊಡ್ತಾರೆ. ಆದರೆ ಇವತ್ತು ಎಲ್ಲಿ ವಿದ್ಯಾರ್ಥಿಗಳ ಪರವಾಗಿದ್ದೀರಿ? ಇವತ್ತು ಬೇಟಿ ಪಡಾವೋ ದೇಶ ಅಂತಕ್ಕಂಥ ಏನು ಘೋಷಣೆ ಏನಿದೆ, ಅದು ಏನಾಗ್ತದೆ ಅಂತಕ್ಕಂಥದ್ದನ್ನು ನಾವು ಸಹ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಹಾಗಾಗಿ ಕೂಡಲೇ NTA ಸಂಸ್ಥೆ ಏನು ಕೊಟ್ಟಿದೆ ಪ್ರವೇಶ ಸಂಸ್ಥೆನ, ಅದನ್ನು ರದ್ದು ಮಾಡಬೇಕು. ಇವತ್ತು ಆ ಎಕ್ಸಾಮ್ಗಳನ್ನು ಇವತ್ತು ತಮಿಳುನಾಡು, ಕರ್ನಾಟಕ, ಆಂಧ್ರ ಆ ರಾಜ್ಯದ ಸ್ವಾಯತ್ತತೆಗೆ ಕೊಡಬೇಕಂತಂದೇಳಿ ಭಾರತ ವಿದ್ಯಾರ್ಥಿ ಫೆಡರೇಷನ್ SFI ಸಂಘಟನೆ ಇಡೀ ದೇಶವ್ಯಾಪಿ ಇವತ್ತು 30 ರಾಜ್ಯಗಳಲ್ಲಿ ದೇಶದ ನರೇಂದ್ರ ಮೋದಿ ಸರ್ಕಾರಕ್ಕೆ ಇವತ್ತು ಧಿಕ್ಕಾರ ಕೂಗುವ ಮೂಲಕ ಬಡ ವಿದ್ಯಾರ್ಥಿ ಚೆಲ್ಲಾಟ ಆಡಬೇಡಿ ಸ್ವಾಮಿ. ಇವತ್ತು ನೀವು ದುಡ್ಡಿದ್ದರು ಇವತ್ತು ಲಕ್ಷಾನುಗಟ್ಟಲೆ ಖರ್ಚು ಮಾಡಿ ಕೋಟಿಗಟ್ಟಲೆ ಹಣವನ್ನು ಸುರಿದು ಇವತ್ತು MBBS ಪಡ್ತೀರಂದ್ರೆ ಇವತ್ತು ಬಡತನದಿಂದ IAS ಆಗಬೇಕು, MBBS ಆಗಬೇಕು, ಡಾಕ್ಟರ್ ಆಗ್ಬೇಕಂತ ಕನಸುಗಳನ್ನ ಕಟ್ಕೊಂಡಿರ್ತಕ್ಕಂಥ ನೂರಾರು ಜೀವಿಗಳಲ್ಲಿ ಬಂದಿದ್ದಾರೆ. ಇಂಥ ಮಕ್ಕಳ ಪರಿಸ್ಥಿತಿ ಏನು ಸ್ವಾಮಿ? ಇವತ್ತು ದುಡಿಯೋರು ದುಡಿಯೋರಾಗಿ ಉಳಿತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಉಳಿತಾ ಇದ್ದಾರೆ. ದುಡ್ಡಿದ್ದವರಿಗೆ ಇವತ್ತು MBBS ಇನ್ನೊಂದು ಸೀಟುಗಳು ಮಾರಾಟ ಆಗ್ತಿದ್ದಾವೆ. ಹೀಗಾಗಿ ಅದನ್ನು ಇವತ್ತು ತಡಿಬೇಕಂತಂದೇಳಿ SFI ಸಂಘಟನೆ ಇವತ್ತು ಡೆಲ್ಲಿಯಲ್ಲಿ ಹೋರಾಟ ಮಾಡಿದ್ದೀವಿ. ಇವತ್ತು ಸಹ ರಾಷ್ಟ್ರವ್ಯಾಪಿ ಹೋರಾಟ ಮಾಡಿ ನರೇಂದ್ರ ಮೋದಿಗೆ ಮತ್ತು ಮಾನ್ಯ ಮಾನವ ಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಇವತ್ತು ಶಿಕ್ಷಣ ಸಚಿವರು ಸಹ ಕೇಂದ್ರದ ಶಿಕ್ಷಣ ಸಚಿವರು ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು ಅಂತ ಹೇಳಿ SFI ಈ ಮೂಲಕ ಒತ್ತಾಯ.